ಈ ಕ್ಷೇತ್ರ ಶಿವ ಶಕ್ತಿ ಒಂದೇ ಗರ್ಭದ ಗುಡಿ ವಿಶೇಷವಾಗಿ ಒಂದು ಕ್ಷೇತ್ರ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೈ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ, ಗಣಪತಿಯೈ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತೆ ಸಂಸ್ಥಾಪಕರು. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮ. ಈ ಪುಟ್ಟ ಗ್ರಾಮದಲ್ಲಿ ತಾಯಿ ನೆಲೆಗೊಂಡು ಸುಮಾರು ಒಂದು 17 ವರ್ಷಗಳ ಕಾಲ ಕಳೆದಿದೆ. ಈ ತಾಯಿ ಹಿಂದಳಿಗೆ ಇಲ್ಲಿ ನೆಲೆಗೊಳ್ಳಬೇಕಾದ್ರೆ, ಒಂದು ಕ್ಷೇತ್ರದಲ್ಲಿ ಆ ದೇವಿ ನೆಲೆಸಬೇಕಾದ್ರೆ ಆ ದೈವ ಸಂಕಲ್ಪ ಮತ್ತೆ ಆ ತಾಯಿಯ ಒಂದು ಪ್ರೇರಣೆ ಆಗಿದ್ರೆ ಮಾತ್ರ ಆ ಕ್ಷೇತ್ರ ಆ ತಾಯಿ ಬಂದು ನೆಲೆಗೊಳ್ಳೋಕೆ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಇಂದಿನ ಕಾಲದಿಂದ, ಪುರಾತನ ಕಾಲದಿಂದ ಇತಿಹಾಸ ದೇವಸ್ಥಾನದ ಒಂದು ಬಸವೇಶ್ವರನ ದೇವಸ್ಥಾನಕ್ಕೆ ನಮ್ಮ ತಾತ, ನಮ್ಮ ತಂದೆಯವರು ಪೂಜೆ ಮಾಡುವಂಥದ್ದು ವಿಶೇಷವಾಗಿತ್ತು. ಇದುವರೆಗೂ ಸಹ ಆ ಪೂಜೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದೀವಿ ಹಿಂದಿನ ಕಾಲದಿಂದ. ಮತ್ತೆ ಈ ಕ್ಷೇತ್ರಕ್ಕೆ ತಾಯಿ ನೆಲೆಗೊಳ್ಬೇಕಾದ್ರೆ ನಮಗೂ ಕನ್ಸು ಮನ್ಸಲ್ಲಿ ಇಲ್ಲ, ಈ ತಾಯಿ ಬರ್ತಾಳೆ, ಕ್ಷೇತ್ರ ಬೆಳೀತದೆ, ಕ್ಷೇತ್ರ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮಗೂ ಅದು ಕನಸಲ್ಲೂ ಇಲ್ಲ. ಆ ತಾಯಿ ಒಂದು ನೆಲೆಗೊಳ್ತಾಳಂತೂ ನಮಗೂ ಅದು ಗೋಚರನೂ ಇಲ್ಲ. ಹಿಂದಿನಿಂದ ನಾವು ಬಸವೇಶ್ವರನ ದೇವಸ್ಥಾನದ ಏನು ಕ್ರಮಬದ್ಧವಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಹಾಗಾಗಿ ಮಾಡ್ಕೊಂಡು ಬರ್ತಾ ಬರ್ತಾ ಆ ತಾಯಿಯ ಒಂದು ಅನುಗ್ರಹದಿಂದ ನಾವು ಸುಮಾರು ಒಂದು 17-18 ಬೋರಗಳನ್ನು ಹಾಕಿದ್ವಿ. ಏನಾದ್ರೂ ನೀರ್ ಮಾಡೋಣ, ವ್ಯವಸಾಯ ಮಾಡೋಣ ಅಂತೇಳಿ ತುಂಬಾ ಕಷ್ಟದಿಂದ ಬಂದಂತವ್ರು ನಾವು.
17 ಬೋರ್ ಹಾಕಿ 17 ಬೋರಲ್ಲಿ ಒಂದು ಡ್ರಾಪ್ ನೀರಿಲ್ಲ. ಹಾಗಾಗಿ ನಮ್ಮ ಜನಾಂಗದಲ್ಲಿ ಒಂದು ಪುರೋಹಿತಿಕೆಯನ್ನ ಕಲಿಯೋದೊಂದು ವಿಶೇಷವಾಗಿದೆ. ಹಾಗಾಗಿ ಮಾಂತಿ ಮಠದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋದಾಗ ಒಬ್ಬ ಗುರುಗಳ ಮಾರ್ಗದರ್ಶನದಂತೆ ಅವರ ಕಲ್ತಿರುವಂತ ವಿದ್ಯೆಗಳನ್ನ ಧಾರೆ ಎರೆದು ಎಲ್ಲಾ ವಿದ್ಯೆಗಳನ್ನ ಕಲಿಸಿ ಅವರೊಂದು ಈ ಸ್ಥಾನಕ್ಕೆ ಕುಳಿಸಿರುವಂತದ್ದು ಆ ಗುರುಗಳನ್ನ ಇವತ್ತು ನೆನ್ಸ್ಕೊಂಡ್ಲೇಬೇಕು ನಾವು. ಇವತ್ತು ತಿಂತಾರದ ಗುರುಗಳು ಕೊಟ್ಟಿರೋ ಒಂದು ಪ್ರಸಾದ. ಹಾಗಾಗಿ ದಿನ ಕಳೀತಾ ಕಳೀತಾ ಸುಮಾರು ದಿನಗಳ ಹಿಂದೆ ಆ ತಾಯಿ ಕನಸಲ್ಲಿ ಬರಕ್ ಶುರುವಾದ್ಲು. ಒಂದು ನಾಲ್ಗೆ ಚಾಚಿರುವಂತದ್ದು, ಕೋರೆ ಇರುವಂತದ್ದು, ಈ ತರ ದಿನ ಪ್ರತಿನಿತ್ಯ ಪ್ರತಿನಿತ್ಯ ಕಾಡಕ್ಕಿಡಿತ್ತು. ಆಮೇಲೆ ಒಂದು ದಿವಸ ಗ್ರಹಣಕ್ಕೆ ಅಂತ ಆ ತಾಯಿ ನಮ್ಮ ಗುರುಗಳು ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೋದ್ರು. ಗ್ರಹಣದಕ್ಕೆ ಜಪ ಮಾಡಕ್ಕೆ ಅಂತೇಳಿ ಮಂತ್ರಸಿದ್ಧಿಗಾಗಿ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡೋಗಿ ಅಲ್ಲಿ ಸಂಜೆ ಅಂದ್ರೆ ಚಂದ್ರಗ್ರಹಣ ಅವತ್ತು ಸಂಜೆ ಒಂದು 6 ಗಂಟೆ ಸಮಯದಲ್ಲಿ ಆ ಸಂಗಮಲ್ಲಿ ಒಂದು ದಡಕ್ಕೆ ಬಂದು ಅಮ್ಮನವರ ವಿಗ್ರಹ, ಒಂದು ಮರದ ವಿಗ್ರಹ ಬಂದು ಸೇರಿತ್ತು. ಆ ವಿಗ್ರಹದ ಹತ್ರ ಬೆಳಕು ಶುರುವಾಯ್ತು. ಆ ವಿಗ್ರಹ ತರಬೇಕು ಅನ್ನೋದೊಂದು ಕುತೂಹಲ ಹುಟ್ಟಿತು. ಆಮೇಲೆ ನಮ್ಮ ಗುರುಗಳಿಗೆ ಹೇಳಿದ್ವಿ, ಆ ವಿಗ್ರಹ ತರಬೇಕು, ಅದಿಲ್ಲ ಬೇಡ, ಅವು ಮುಕ್ಕಾಗಿರೋ ವಿಗ್ರಹಗಳನ್ನ ತಂದು ಬಿಟ್ಟಿರ್ತಾರೆ, ನೀರೆಲ್ಲ ತಗೊಂಬರ್ಬಾರ್ದು ಅಂತ ಹೇಳಿದ್ರು. ಇಲ್ಲ ಗುರುಗಳೇ, ಅದು ಯಾಕೋ ಸೆಳಿತಾ ಇದೆ ನಮ್ಗೆ ಅಂತ ಹೇಳಿದಾಗ, ಇಲ್ಲ ಮುಟ್ಟಬಾರ್ದು ಅಂದ್ರು. ಆದ್ರೂ ಹೋಗಿ ಆ ವಿಗ್ರಹ ತಂದು, ತುಂಬಾ ಶಿಥಿಲ ಆಗಿತ್ತು ವಿಗ್ರಹ, ನೀರಲ್ಲಿ ನೆಂದು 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 ಆ ಮರದ ವಿಗ್ರಹ ಇಷ್ಟುದ್ದ ಇದೆ, ಆ ಸಿಂಹದ ಮೇಲೆ ಕೂತಿರುವಂತದ್ದು ಅಮ್ಮನವರು. ಹಾಗಾಗಿ ಆ ವಿಗ್ರಹ ಬಂದು ಮನೇಲಿಟ್ಟು ಪೂಜೆ ಮಾಡಕ್ ಶುರು ಮಾಡಿದೆ. ಮನೇಲಿ ಹೇಳಿದ್ರು, ಉಗ್ರ ದೇವತೆಗಳನ್ನ ಮನೇಲಿ ಮಡಗಬಾರ್ದು, ಕೋರೆ ನಾಲಿಗೆ ಎಲ್ಲ ಇದೆ ಅಮ್ಮನವ್ರಿಗೆ. ಹಾಗಾಗಿ ಉಗ್ರದೇವ್ ನಾವು ಅಲ್ಲಿ ಪೂಜೆ ಮಾಡುವಂತವ್ರು, ಮತ್ತೆ ಮಾಂಸಾಹಾರಿ ತಿನ್ನೋಲ್ಲಂತದವರು, ಹಾಗಾಗಿ ನಾವು ಮಾಡಬಾರ್ದು ಪೂಜೆ ಉಗ್ರದೇವರುಗಳಿಗೆ ಅಂತೇಳಿ ನಮ್ ತಂದೆಯವ್ರು ಹೇಳಿದಾಗ, ಇಲ್ಲ ನಾ ಈ ತಾಯಿನ ಪೂಜೆ ಮಾಡ್ಲೇಬೇಕು, ನಮ್ಮ ವಶಕ್ಕೆ ಬಂದಿದ್ದಾಳೆ ಅಂತೇಳಿ ಒಂದು ಪುಟ್ಟ ರೂಮಲ್ಲಿ ಇಟ್ಟು ಪೂಜೆ ಮಾಡಕ್ ಶುರು ಮಾಡಿದೆ. ಪೂಜೆ ಮಾಡಕ್ ಶುರು ಮಾಡಿದಾಗ ಒಂದು 15 ದಿವಸ ನನಗೆ ಹುಷಾರಿಲ್ದರ ಆಯ್ತು, ತುಂಬಾ ಹುಷಾರಿಲ್ದರ ಆಯ್ತು, ಏನೇನೋ ಕಾಯಿಲೆಗಳು ಶುರುವಾಯ್ತು. ಆಮೇಲೆ ಅವಾಗೂ ಬೈದ್ರು ನಮ್ಮ ಮನೇಲಿ, ಈ ತರ ಮಾಡಬಾರದು, ನಾವು ಉಗ್ರ ದೇವ್ರ ತಂದು ನೋಡಿ ಅದೇ ಹೊಡೆದಿರೋದು ನಿಮ್ಗ ಅಂತ. ಆಮೇಲೆ ಅಮ್ಮನ್ಗೆ, ಅಮ್ಮ ನೀ ತಂದ್ಬಿಟ್ಟಿದೀವಿ, ಏನ್ ಮಾಡ್ತೀಯ ಗೊತ್ತಿಲ್ಲ, ಇದರಿಂದ ನನ್ ಮುಕ್ತಿ ಆಗ್ಬೇಕು, ಇಲ್ಲ ಅಂದ್ರೆ ತಗೊಂಡೋಗಿ ನಾನು ಎಲ್ಲ ದೇವಸ್ಥಾನಕ್ಕೆ ನೀನ್ ಕೊಟ್ಬಿಡ್ತೀನಿ ಅಂದಾಗ ಬೆಳಗ್ಗೆಯಿಂದ ಆರೋಗ್ಯ ಸುಧಾರಿಸ್ತು, ಮತ್ತೆ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಯ್ತು. ಮತ್ತೆ ನಾವು ಸುಮಾರು ಒಂದು 5-6 ವರ್ಷದಿಂದ ಗಂಗಾ ಪರಮೇಶ್ವರಿಗೆ ಅಲ್ಲದ್ವಿ ನೀರಿಗೆ. ಅದೇ ಪ್ರಕಾರ ಅಮ್ಮನ ಗುರ್ತಿಡಂತ ಇದೇ ಜಮೀನಲ್ಲಿ ಆ ನೀರ್ ಸಿಕ್ತು. ಮತ್ತೆ ಎಲ್ಲಾ ತರದಲ್ಲೇ ಅನುಕೂಲ ಮಾಡ್ಕೊಟ್ಲು. ಮತ್ತೆ ದಿನ ದಿನಕ್ಕೂ ದಿನ ದಿನಕ್ಕೂ ಅಲ್ಲೇ ಜನ ಬರಕ ಶುರುವಾದ್ರು. ಹೆಚ್ಚಾಗಿ ಒಂದು 6 ವರ್ಷ ಕಳೆದ ಮೇಲೆ ಆ ಅಮ್ಮನವರ ಸಂಕಲ್ಪದಂತೆ ಮತ್ತೆ ಕನ್ಸಕ್ ಶುರುವಾದ್ಲು. ಕನ್ಸಕ್ ಶುರುವಾಗಿ ಉಗ್ರವಾಗಿ ಆಕಾಶ ಭೂಮಿಗೆ ಒಂದೇ ಅವತಾರದಲ್ಲಿದ್ದು ನಾಲಿಗೆ ಚಾಚ್ಕೊಂಡು ಉಗ್ರ ರೂಪವಾಗಿ ನಿಂತಿರುವಂತ ತಾಯಿ. ಮತ್ತೆ ದೇವಸ್ಥಾನ ಬೇಕು, ದೇವಸ್ಥಾನ ಕಟ್ಬೇಕಂದಾಗ ಅಮ್ಮ ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ಲ, ನಾವ್ ಕಟ್ಟಕ್ ಆಗಲ್ಲ ಅಂತಂದಾಗ ನಾವಿದ್ದೀವಿ ಕಟ್ಲೇಬೇಕಂತೇಳಿ ಅವತ್ತು ಬಸವನ ಜಯಂತಿ ಅವತ್ತೇ ಬೆಳಗ್ಗಿನ ಜಾವ ಎದ್ದು ಒಂದು 5 ಗಂಟೆಗೆ ಅವತ್ತೇ ಕನ್ಸಲ್ಲಿ ಬಂದಿತ್ತು ತಾಯಿ. ಅವತ್ತು ಎದ್ದು ಬಂದು ಇಲ್ಲೇ ಬಂದು ಭೂಮಿ ಪೂಜೆ ಮಾಡಕ್ ಶುರು ಮಾಡಿದ್ವಿ. ಅವತ್ತು ಹೇಳಿದ್ಲು ತಾಯಿ, ಭೂಮಿ ಪೂಜೆ ಮಾಡಬೇಕಾದ್ರೆ ಇಲ್ಲಿ ಭೂಮಿ ಒಳಗೆ ಒಂದು ಶಿವಲಿಂಗದ ಆಕಾರದ ಒಂದು ರೂಪ ಸಿಗುತ್ತೆ, ಅದ್ರ ಮುಂದೆ ಪ್ರತಿಷ್ಠಾಪನೆ ಮಾಡ್ರಿ ಅಂತೇಳಿ ಕನ್ಸಲ್ಲಿ ಹೇಳಿದಾಗ ಸುಮಾರು ಪಾಯ ಆಗಿಬೇಕಾದ್ರೆ ಒಂದು 4ರಿಂದ 5 ಅಡಿ ಒಳಗೆ ಈ ಶಿವಲಿಂಗ ಇಲ್ಲೇ ಉದ್ಭವ ಆಗಿರೋ ಸಿಕ್ಕಿರುವಂತದ್ದು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಮತ್ತೆ ಹಲವಾರು ಏನೋ ಸಿಕ್ಕದು ತೆಗೆದು ಬಿಸಾಕಿದ್, ನಮ್ಗೆ ಋಣ ಇಲ್ಲ, ಆಯಮ್ಮನ ಋಣ ಇಲ್ಲ ಅಂತೇಳಿ ತೆಗೆದು ಬಿಸಾಕಿದ್ವಿ. ಮತ್ತೆ ಅದಾದ್ಮೇಲೆ ಒಂದು ಗರ್ಭದ ಗುಡಿಗೆ ಶಿವನ ಒಂದು ಅಂಕಣ ಕಟ್ಟಬೇಕಂತೇಳಿ ಕಟ್ಟಿದ್ವಿ. ಮತ್ತೆ ಆಚಾರ್ಯನ ಕಳಿಸಿ ಅಮ್ಮನವರ ವಿಗ್ರಹಕ್ಕೆ ಆರ್ಡರ್ ಕೊಟ್ವಿ. ಮತ್ತೆ ತಮಿಳ್ನಾಡಿಂದ ಕಲ್ ತರಿಸಿ ಅಮ್ಮನವ್ರನ್ನ ಇಲ್ಲೇ ಮೂರ್ತಿ ಮಾಡಿಸಿ ಮತ್ತೆ ಒಂದು ಹಾಲ್ ತರ ಮುಂದ್ಗಡೆ ಕಟ್ಟಿದ್ವಿ. ಮತ್ತೆ ನವರಾತ್ರಿ ಇದ್ರಲ್ಲಿ ಕಾರ್ತಿಕ್ ಮಾಸದಲ್ಲಿ ಪ್ರತಿಷ್ಠಾಪನೆ ಆಯ್ತು ಅಮ್ಮನವರು. ಪ್ರತಿಷ್ಠಾಪನೆ ಆಗಿ ಇದುವರೆಗೂ ಸುಮಾರು 12 ವರ್ಷಗಳು ಕಳೆದಿದೆ. ಮತ್ತೆ ಬರ್ತಾ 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 ಅಮ್ಮನವರು ಭಕ್ತರಿಗೆ ಒಳ್ಳೇದ್ ಮಾಡಕ್ ಹಿಡಿದ್ಲು, ಒಳ್ಳೇದಾಯ್ತು. ಬಂದಂತ ಭಕ್ತರ ಅವರ ಕಷ್ಟಗಳ ನಿವಾರಣೆ ಮಾಡ್ತಾ ಇದ್ಲು. ಕ್ಷೇತ್ರ ಒಂದೊಂದ್ ದಿವಸಕ್ಕೆ ಅಭಿವೃದ್ಧಿ ಆಗಕ್ ಶುರುವಾಯ್ತು. ಇವತ್ತು ಸಣ್ಣ ಮಟ್ಟಕ್ಕೆ ಬಂದಂತ ಕ್ಷೇತ್ರ ಇವತ್ತು ರಾಜಾರೋಷವಾಗಿ ಬೆಳೆದು ನಿಂತಿರುವಂತದ್ದು ವಿಶೇಷವಾಗಿ ನೀವೇ ನೋಡ್ತೀರಾ. ಯಾಕಂತಂದ್ರೆ ಒಂದೊಂದು ವರ್ಷಕ್ಕೆ ಒಂದೊಂದು ದೇವತೆಗಳನ್ನ ಪ್ರತಿಷ್ಠಾಪನೆ ಆಗಿದೆ ಈ ಕ್ಷೇತ್ರದಲ್ಲಿ. ಮೊದಲನೇ ವರ್ಷ ಪಂಚಮುಖಿ ದಕ್ಷಿಣ ಮುಖವಾಗಿ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾಯ್ತು. ತದನಂತರ ಇನ್ನೊಂದು ವರ್ಷಕ್ಕೆ ಚೌಡೇಶ್ವರಿನ ದಕ್ಷಿಣ ಮುಖವಾಗಿ ಪ್ರತಿಷ್ಠಾಪನೆ ಮಾಡಿದ್ದಾಯ್ತು. ಮತ್ತೆ ಕ್ಷೇತ್ರ ಪಾಲಕನಾಗಿ ಕಾಲಭೈರವನ ಪ್ರತಿಷ್ಠಾಪನೆ ಆಯಿತು. ಮತ್ತೆ ಎಡಭಾಗದಲ್ಲಿ ಮಹಾಸುಬ್ರಹ್ಮಣ್ಯ, ಬಲಭಾಗದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಆಯಿತು. ಮತ್ತೆ ನಾಗದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾಯ್ತು. ಮತ್ತೆ ವಿಶೇಷವಾಗಿ ಪ್ರತ್ಯಂಗಿರ ದೇವಿ 1700 ಕೆಜಿ ಪಂಚಲೋಹದ ವಿಗ್ರಹನ್ನ ಈ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿರೋದು. 8 ಅಡಿ ಹೈಟ್ ಇರುವಂತವಳು 1700 ಕೆಜಿ ಪಂಚಲೋಹದ ವಿಗ್ರಹ ಮಾಡಿಸಿ ಸ್ಥಾಪನೆ ಮಾಡಿರೋದಂತದ್ದು. ಈ ಕ್ಷೇತ್ರದಲ್ಲಿ ದಿನ ದಿನಕ್ಕೂ ದಿನ ದಿನಕ್ಕೂ ಅಭಿವೃದ್ಧಿ ಆಗ್ತಾ ಇದೆ. ಒಬ್ಬೊಬ್ಬರು ಬಂದು ಹೋಗ್ತಾ ಇರ್ತಾರೆ. ಮತ್ತೆ ಈ ಕ್ಷೇತ್ರದಲ್ಲಿ ಇನ್ನೊಂದಾಗಿ 99 ಅಡಿ ವಿಗ್ರಹ ಅಂದ್ರೆ ಸುಮಾರು ಒಂದು ಈ ಕ್ಷೇತ್ರ ಶಿವಶಕ್ತಿ ಒಂದೇ ಗರ್ಭದ ಗುಡಿ ವಿಶೇಷವಾಗಿ ಒಂದು ಕ್ಷೇತ್ರ. ಸಾಮಾನ್ಯವಾಗಿ ಬಲಭಾಗದಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಒಂದೇ ಗರ್ಭದ ಗುಡಿಯಲ್ಲಿ ಅಪರೂಪ ಒಂದೇ ಗರ್ಭದ ಗುಡಿ ಶಿವಶಕ್ತಿಯನ್ನು ಮಾಡೋದು ಅಪರೂಪವಾಗಿರುತ್ತೆ ದೇವಸ್ಥಾನ ಇದು. ಹಾಗಾಗಿ ಶಿವಶಕ್ತಿ ಇದ್ದಾಗ ಹಿಂಭಾಗದಲ್ಲಿ ಅಮ್ಮನವರು, ಮುಂಭಾಗದಲ್ಲಿ ಶಿವ, ಇವರಿಬ್ಬರು ಇದ್ದಾಗ ಭಕ್ತರು ಬಂದು ಅವರು ಏನು ಕಷ್ಟಗಳನ್ನ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾರೋ ಅದು ಶೀಘ್ರದಲ್ಲಿ ಕೊಡುವಂತದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಶಿವನು ಶಕ್ತಿ ಒಂದೇ ಜಾಗದಲ್ಲಿರೋದ್ರಿಂದ ತಂದೆ ತಾಯಿ ಒಂದೇ ಗರ್ಭದ ಗುಡಿಯಲ್ಲಿ ನಮಗೆ ಪರಿಚಯ ಆಗುವಂಥದ್ದು ವಿಶೇಷವಾಗಿರುತ್ತೆ. ಇಬ್ಬರು ಸಹ ತಥಾಸ್ತು ಅಂತಾರೆ. ಏನೇ ಅವರ ಸಂಕಲ್ಪ ಇಟ್ಟು ಒಂದು ಕ್ಷೇತ್ರಕ್ಕೆ ಬಂದು ಅವ್ರು ಏನು ಸಂಕಲ್ಪದಿಂದ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೋ ಅವರಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರನ್ನ ಏನೇ ಸಮಸ್ಯೆಗಳಿಂದ ಹೊರಗಾಕಿ ಅವರಿಗೆ ಅಷ್ಟೈಶ್ವರನ್ನು ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಅಮ್ಮನವರು ನಡೆಸ್ತಿದ್ದಾರೆ. ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ಶಿವ ಆಯುಷನ್ನು ಕೊಡುವಂತವನು, ಆರೋಗ್ಯವನ್ನು ಕೊಡುವಂತವನು, ಮತ್ತೆ ಅಮ್ಮನವರು ಶಕ್ತಿಯನ್ನು ಕೊಡುವಂತವನು. ಸಕಲ ದುಷ್ಟಗಳನ್ನ ಪರಿಹಾರ ಮಾಡಿ ಅವರಿಗೆ ಆರೋಗ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಅವರ ಕೋರಿದ್ದನ್ನ ಕೊಡುವಂಥದ್ದು ಶಿವಶಕ್ತಿ ಒಂದೇ ಗರ್ಭದ ಗುಡಿರುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಈ ಕ್ಷೇತ್ರದಲ್ಲಿ ಏನೇ ಸಮಸ್ಯೆ ಇದ್ದು ಆ ಕ್ಷೇತ್ರಕ್ಕೆ ಬಂದು 5 ವಾರ ಸೇವೆ ಮಾಡ ಹೋದಾಗ ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಸಹ ಶೀಘ್ರವಾಗಿ ಪರಿಹಾರ ಕೊಡುವಂತವಳು bhadrakali ಮತ್ತೆ ಶಿವ. ಹಾಗಾಗಿ ಈ ಕ್ಷೇತ್ರಕ್ಕೆ ಬಂದು ತಮ್ಮ ತಮ್ಮ ಕಷ್ಟಗಳನ್ನ ಅಮ್ಮನ ಹತ್ರ ಸಂಕಲ್ಪವನ್ನು ಮಾಡ್ಬೇಕು. ನೋಡಿ, ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ ನೀವು, ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದಾಗ ಶ್ರದ್ಧೆ ಭಕ್ತಿಯಿಂದ ಆ ಕ್ಷೇತ್ರದ ಹೋಗಿ ಅಲ್ಲಿ ಅಮ್ಮನ ಹತ್ರ ಸಂಕಲ್ಪವನ್ನು ಮಾಡಬೇಕು. ಯಾವುದೇ ಕ್ಷೇತ್ರ ಆಗ್ಲಿ, ಆ ಸಂಕಲ್ಪ ಮಾಡಿದಾಗ ಆ ದೇವಿಗೆ ಒಪ್ಸ್ಬೇಕು, ನಾನು ಈ ಕಷ್ಟಕ್ಕೆ ಬಂದಿದ್ದೇನೆ, ಈ ಕಷ್ಟಗಳನ್ನ ನಾನು ಪರಿಹಾರ ಮಾಡಬೇಕು, ನೀನು ಕೈ ಬಿಡಬಾರ್ದು ಅಂತೇಳಿ ಆ ಕ್ಷೇತ್ರದಲ್ಲಿ ಆ ತಾಯಿಗೆ ಒಪ್ಸಿ, ತದನಂತರ ಅಲ್ಲಿ ಆ ಕ್ಷೇತ್ರದಲ್ಲಿ ಏನು ಕಾರ್ಯಗಳಿರ್ತಾವೋ ಅದನ್ನ ಮಾಡ್ಕೊಂಡು ಹೋದಾಗ ಅದೇನೇ ಆಗ್ಲಿ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಆ ತಾಯಿ ವರವನ್ನು ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ದೈವ ಸಂಕಲ್ಪ ಇದ್ದದ್ದು ಏನೂ ಆಗಲ್ಲ. ದೈವ ಅಲ್ಲಿದ್ದಾಗ ಮಾತ್ರ ಆ ಕ್ಷೇತ್ರ ಅಭಿವೃದ್ಧಿ ಆಗೋದು, ಬಂದಂತ ಭಕ್ತರ ಕಣ್ಣೀರು ಒರೆಸಂತ ಕೆಲಸ ತಾಯಿ ಮಾಡ್ತಾ ಇದ್ದಾಳೆ. ಹಾಗಾಗಿ ಯಾರಷ್ಟೇ ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ಶ್ರದ್ಧೆ ಭಕ್ತಿಯಿಂದ ಮನುಶುದ್ಧಿಯಿಂದ ಆ ಕ್ಷೇತ್ರದಲ್ಲಿ ಹೋಗಿ ಆ ತಾಯಿಗೆ ಹರಕೆಯನ್ನು ಕಟ್ಟಿ ಮತ್ತೆ ಆ ತಾಯಿಗೆ ಪ್ರಾರ್ಥನೆಯನ್ನು ಮಾಡ್ಬೇಕು. ಕಷ್ಟಗಳಲ್ಲಿ ನಿವಾರಣೆ ಮಾಡು ತಾಯಿ, ನಮಗೆ ತುಂಬಾ ಕಷ್ಟಗಳಿದೆ. ಯಾಕಂತಂದ್ರೆ ಮಾನವನಿಗೆ ಕಷ್ಟ ಬಂದಾಗ ಭಗವಂತನ ಹತ್ರ ಹೋಗಿ ನಾವು ಆ ಸಮಸ್ಯೆಗಳನ್ನು ಹೇಳ್ಕೊಂಡಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಯಾವುದೇ ಸಮಸ್ಯೆ ಇದ್ದಾಗ ಆ ದೇವಿ ಹತ್ರ ಒಂದು 5 ನಿಮಿಷ ನಿಂತು ಸಂಕಲ್ಪ ಮಾಡಿ ಕ್ಷೇತ್ರಕ್ಕೆ ಬಂದಿದ್ದೀವಿ, ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೇಬೇಕು, ನಮಗೆ ಇದರಿಂದ ನೀನು ಮುಕ್ತಿ ಕೊಳ್ಳೇಬೇಕಂತ ತಾಯಿ ಖಚಿತವಾಗಿ ಅಮ್ಮನಿಗೆ ಹೇಳಿದಾಗ ಅದು ಸಂಪೂರ್ಣವಾಗಿ ಅನುಗ್ರಹ ಕೊಡ್ತಾಳೆ. ಏನೇ ಸಮಸ್ಯೆ ಇದ್ರೂ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು. ಆ ತಾಯಿನ ನಂಬಿ ಬಂದಾಗ ಯಾವುದೇ ಕಾರಣಕ್ಕೂ ಕೈ ಬಿಡಲಂಥದ್ದು ತಾಯಿ ಅನುಗ್ರಹ ಆಗ್ತದೆ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.